ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಎಂಟದ ಬಂಟನಿಗೆ, ಮೈಸೂರು ಜಾಣನಿಗೆ, ಮಂಡ್ಯದ ಗಂಡಿಗೆ, ಕಲಿಯುಗದ ಕರ್ಣನಿಗೆ, ಕೊಡುಗೆ ದಾನಿಗೆ, ದಾನಸೂರ ಕರ್ಣ ಅಮೃತ ಸಣ್ಣಂಗೆ, ಸುಮಲತಾ ಗಂಡ ಅಮೃತ ಸಣ್ಣಂಗೆ, ಅಭಿಷೇಕ್ ಅಪ್ಪಾಜಿ ಅಮೃತ ಸಣ್ಣಂಗೆ, ದರ್ಶನ್ ಅಪ್ಪಾಜಿ ಅಮೃತ ಸಣ್ಣಂಗೆ, ಹಿಂದೆ ಹುಟ್ಟಿಲ್ಲ ಮುಂದೆ ಹುಟ್ಟಿಲ್ಲ ರೆಬಲ್ ಸ್ಟಾರ್ ಡಾಕ್ಟರ್ ಅಂಬರೀಶ್ ಅಣ್ಣಂಗೆ.
ಇಲ್ಲಿ ಮುಖ್ಯವಾಗಿ ಒಂದು ಪುತ್ಥಳಿ ಅನ್ನೋ ಬದಲು ಪೂರ್ತಿ ಅವರ ಪ್ರತಿಮೆನ ಅನಾವರಣ ಮಾಡಬೇಕು ಅಂತ ಅಭಿಮಾನಿಗಳ ಆಶಯ. ಹಂಗಾಗಿ ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅನ್ನೋ ನೆಚ್ಕೋ ಬದಲು ನಾವೇ ಅಭಿಮಾನಿಗಳೆಲ್ಲ ಕೈಗೂಡಿಸಿ ಯಾರನ್ನಾರು ಇಂಥವ್ರ ಅಧ್ಯಕ್ಷತೆಯಲ್ಲಿ ಒಂದು ಪ್ರತಿಮೆನ ಮಾಡಬೇಕು ಅಂತ ನಾನು ಎಲ್ಲ ಅಂಬರೀಷ್ ಅಭಿಮಾನಿಗಳ ಬೇಡ್ಕೊತಿದ್ದೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಶಶಿಕುಮಾರ್ ಅಂತ. ನನ್ನ ಮೂಲ ಮಂಡ್ಯ ಶಾತ್ನೂರು, ಇರೋದು ಚನ್ನಪಟ್ಟಣದಲ್ಲಿ.
ಓಕೆ, Okay, thank you sir.
69ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಲ್ರಿಗೂ. ನಾವು ಪ್ರಪ್ರಥಮ ಬಾರಿಗೆ ನಮ್ಮ ನ್ಯಾಯನೀತಿ ಧರ್ಮ ವತಿಯಿಂದ ಪ್ರಥಮ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮನ ಆಚರಿಸ್ತಾ ಇದ್ದೀವಿ. ಹಾಗೆ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬನ್ನೂರು ರಾಜರವರು ಬಂದಿದ್ದರು. ಅವರು ಒಂದು ಮಾತು ಹೇಳಿದ್ದಾರೆ, ಅಂಬರೀಷ್ ಪುತ್ಥಳಿ ಮಂಡ್ಯದಲ್ಲಿ ಎಲ್ಲೂ ಆಗಿಲ್ಲ, ಮತ್ತು ಒಂದು ರಸ್ತೆಗೆ ಒಂದು ಯಾವುದೋ ಹೆಸರಿಟ್ಟಿಲ್ಲ. ಹಾಗಾಗಿ ಅವರು ಜಿಲ್ಲಾಡಳಿತ, ನಮ್ಮ ಮಂಡ್ಯ ಜಿಲ್ಲಾಡಳಿತ ವತಿಯಿಂದ ಒಂದು ಪುತ್ಥಳಿ ಆಗಬೇಕು, ಅದು ಎಲ್ಲಿ DC office ಹತ್ರ ಎಲ್ಲರೂ ಆ ಸರ್ಕಲಲ್ಲಿ ಒಂದು ಪುತ್ಥಳಿ ಆಗಬೇಕು ಅಂತ ಒಂದು ಮನವಿ ಮಾಡಿದ್ದಾರೆ, ಒತ್ತಾಯ ಮಾಡಿದ್ದಾರೆ. ಅಂಬರೀಷ್ ಅಣ್ಣ ಮಂಡ್ಯದಿಂದ ವಿಶ್ವ ಮಟ್ಟಕ್ಕೆ ಒಂದು ಹೆಸರು ಸಾರಿದವರು. ಹಾಗಾಗಿ ಅದು ಹೇಳ್ಸ್ಕೊಂಡು ಮಾಡುವಂಥ ಕೆಲಸ ಏನಲ್ಲ ಅದು. ಅದು ಎಲ್ಲ ನಮ್ಮ ಮಂಡ್ಯ ರಾಜಕಾರಣಿಗಳಾಗ್ಬೋದು, ಅಭಿಮಾನಿಗಳಾಗ್ಬೋದು, ಯಾರಾದ್ರೂ ಆಗ್ಬೋದು, ಅದನ್ನು ಅವರಾಗ ಅವರೇ ಮನಸ್ಸಿಗೆ ತಗೊಂಡು ಅಂಬರೀಷ್ ಅಣ್ಣನ ಒಂದು ಪುತ್ಥಳಿ ಮಾಡಬೇಕು ಅಂತ ನಮ್ಮ ನ್ಯಾಯನೀತಿ ಧರ್ಮ ಅಂಬರೀಷ್ ಸಮಿತಿಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ ನಾವು. ಹಾಗೆ ಈ ಸಂಜೆಯ ವೃತ್ತದಲ್ಲಿ ನಾವು ನಮ್ಮ ನ್ಯಾಯನೀತಿ ಧರ್ಮ ಅಭಿಮಾನಿಗಳು ಎಲ್ಲ ಸೇರಿ, ಅಂಬರೀಷ್ ಅಭಿಮಾನಿಗಳು ಸೇರಿ, ನಮ್ಮ ಶಶಿ ಅಣ್ಣ ಇವರೆಲ್ಲ ಹೇಳ್ದಂಗೆ ನಾವೆಲ್ಲ ಅಭಿಮಾನಿಗಳು ಎಲ್ಲರೂ ಎಷ್ಟೆಷ್ಟಾಯ್ತದೆ ಕೈಯಿಂದ ಸಹಾಯ ಮಾಡಿ ನಾವೇ ಒಂದು ಪುತ್ಥಳಿ ಮಾಡೋಕ್ಕೆ ಒಂದು ಕಾರ್ಯ ಆರಂಭಿಸಬೇಕು. ಹಾಗೆ ನಮ್ಮ ರೆಬಲ್ ಅಂಬರೀಷ ಅಣ್ಣರವರ ಅಧ್ಯಕ್ಷತೆಯಲ್ಲಿ, ರಮೇಶಣ್ಣವರ ಅಧ್ಯಕ್ಷತೆಯಲ್ಲಿ ಒಂದು ಪುತ್ಥಳಿ ಕಾರ್ಯಕ್ರಮ ಆದಿ ಆಯ್ತದೆ. ಅತಿ ಶೀಘ್ರದಲ್ಲೇ ಶಂಕುಸ್ಥಾಪನೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದಾರೆ. ದಯವಿಟ್ಟು ಎಲ್ಲ ಅಭಿಮಾನಿಗಳು ಇದಕ್ಕೆ ಸಹಕಾರ ನೀಡಬೇಕು.
ನಿಮ್ಮ ಹೆಸರು?
ಪ್ರತಿಯೊಬ್ಬರು ಪ್ರೋತ್ಸಾಹಿಸಿ ಅಂಬರೀಷ್ ಅಣ್ಣನ ಹೆಸರು ಇನ್ನು ನೂರಾರು ಕಾಲ ಉಳಿಬೇಕು. ಮಂಡ್ಯ ಅಂದ್ರೆ ಅಂಬರೀಷ್ ಅಣ್ಣ, ಅಂಬರೀಷ್ ಅಣ್ಣ ಅಂದ್ರೆ ಮಂಡ್ಯ. ಜೈ ನ್ಯಾಯನೀತಿ ಧರ್ಮ, ಜೈ ಅಂಬರೀಷ್ ಅಣ್ಣ.
ನಿಮ್ಮ ಹೆಸರು?
ಅಲ್ಲಿ ಮದ್ದೂರಲ್ಲಿ ಮಾಡೋಕೆ.
ಈಗಾಗಲೇ ನಮ್ಮ ಎಲ್ಲ ಸ್ನೇಹಿತರು ಸಹ ಬಂದು ನಮ್ಮ ಮದ್ದೂರು ಶಾಸಕರು ಕೆ.ಎಂ. ಉದಯರು ಸರ್ನ ಕೇಳ್ಕೊಂಡಿದ್ದಾರೆ, ನಮ್ಮ ಅಂಬರೀಷ್ ಪುತ್ಥಳಿ ಮಾಡಿಕೊಡ್ಬೇಕು ಅಂತೇಳಿ. ನಮ್ಮ ಉದಯಣ್ಣವರು ಸಹ ಮಾತು ಕೊಟ್ಟಿದ್ದಾರೆ, ಪ್ರವಾಸಿ ಮಂದಿರ ಸ್ಥಳದ ಹತ್ರ ಮಾಡಿಸ್ಕೊಳ್ಳೋಣ ಆಯಿತು ಅಂತೇಳಿ ಮಾತು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಸಹ ಸ್ಪಂದಿಸ್ತೀವಿ, ಜೊತೆಲಿ ಇರ್ತೀವಿ.
Thank you sir.
ನಾನಂತೂ ಅಂಗಾತ ಬಿದ್ದೋದೆ ನೋಡೇ ಚಿನ್ನಮ್ಮ.